ಹಾಯ್ ಸ್ನೇಹಿತರೆ, ನಮಸ್ಕಾರ. ಸ್ಪರ್ಧಾ ಗುರು ಕರಿಯರ್ ಅಕಾಡೆಮಿ ವಿಜಯಪುರ್ ನಿಮಗೆಲ್ಲರಿಗೂ ಹಾರ್ದಿಕ ಸ್ವಾಗತ. ಕರ್ನಾಟಕ ರಾಜ್ಯದಲ್ಲಿ ಕಳೆದ 6 ವರ್ಷಗಳಿಂದ ಬಡ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಬೋಧನೆ ನೀಡುತ್ತಿರುವ ಏಕೈಕ ಸಂಸ್ಥೆಯಾಗಿದ್ದು, 45ನೇ ಉಚಿತ ಬ್ಯಾಚ್ ದಿನಾಂಕ 11-1-2024ರಂದು ಪ್ರಾರಂಭವಾಗಲಿದೆ. ಇಲ್ಲಿ ಕೇವಲ 50 ವಿದ್ಯಾರ್ಥಿಗಳಿಗೆ ಮಾತ್ರ ಅವಕಾಶವಿರುತ್ತದೆ. ಯಾರಿಗೆಲ್ಲ ಉಚಿತವಾಗಿ ತರಬೇತಿಯನ್ನು ತೆಗೆದುಕೊಳ್ಳಲು ಅವಕಾಶವಿದೆಯೋ, ಆಸೆ ಇದೆಯೋ, ಆ ಎಲ್ಲ ವಿದ್ಯಾರ್ಥಿಗಳು ಇಲ್ಲಿ ಇರ್ತಕ್ಕಂಥ ಫೋನ್ ನಂಬರ್ಗೆ ಕರೆ ಮಾಡಿ ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಿ. ಅದರ ಜೊತೆಗೆ ಕೇಂದ್ರ ಸರ್ಕಾರ ಮುಂಬರುವ ದಿನಗಳಲ್ಲಿ ಕರಿತಕ್ಕಂಥ ರೈಲ್ವೆ ಪ್ರೊಟೆಕ್ಷನ್ ಫೋರ್ಸ್ ಮತ್ತು RRB D group 1,70,000ಕ್ಕೂ ಅಧಿಕ ಹುದ್ದೆಗಳಿಗೆ ನೋಟಿಫಿಕೇಷನ್ ಮಾಡುವ ಸಾಧ್ಯತೆ ಇದ್ದು, ಅದಕ್ಕೂ ಕೂಡ ಇಲ್ಲಿ ತರಗತಿಗಳು ಆರಂಭವಾಗಲಿದ್ದು, ಇದರ ಸದುಪಯೋಗವನ್ನು ಕರ್ನಾಟಕ ರಾಜ್ಯದ ಎಲ್ಲ ವಿದ್ಯಾರ್ಥಿಗಳು ಸದುಪಯೋಗವನ್ನು ಪಡಿಸಿಕೊಳ್ಳಬೇಕು. ಸ್ನೇಹಿತರೆ, spardha winners YouTube ಚಾನಲ್ಗೆ ತಮಗೆಲ್ಲ ಹೃದಯಪೂರ್ವಕವಾದಂಥ ಸ್ವಾಗತ. ಯಾರು ಇನ್ನೂ ನಮ್ಮ ಈ ಒಂದು spardha winners YouTube channel subscribe ಆಗಿಲ್ಲವೋ ಅವರೆಲ್ಲರೂ ಸಬ್ಸ್ಕ್ರೈಬ್ ಆಗಿ. ಇಂದಿನ ತರಗತಿಯಲ್ಲಿ ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇರುವ ಪ್ರಶಸ್ತಿಗಳಿಗೆ ಸಂಬಂಧಿಸಿದಂತೆ 25 ಪ್ರಶ್ನೆಗಳನ್ನು ನೋಡೋಣ. ಇಂದಿನ ತರಗತಿಯಲ್ಲಿ ಸಿಯೋಲ್ ಶಾಂತಿ ಪ್ರಶಸ್ತಿ, ಐನ್ಸ್ಟೀನ್ ಪ್ರಶಸ್ತಿ, ವಿಶ್ವ ಆಹಾರ ಪ್ರಶಸ್ತಿ, ಅದರ ಜೊತೆಗೆ ಮ್ಯಾನ್ ಬೂಕರ್ ಪ್ರಶಸ್ತಿ, Man Booker Golden, Man Booker ಅಂತಾರಾಷ್ಟ್ರೀಯ, ಅಬೆಲ್, ಈ 7 ಪ್ರಶಸ್ತಿಗಳಿಗೆ ಸಂಬಂಧಿಸಿದಂತೆ ಸುಮಾರು 25 ಪ್ರಶ್ನೆಗಳು. ಅದರ ಜೊತೆಗೆ 2023ರಲ್ಲಿ ಪ್ರಶಸ್ತಿ ವಿಜೇತರ ಹೆಸರುಗಳನ್ನು ನೋಡುತ್ತಾ ಹೋಗೋಣ. ಇದು ಭಾಗ 1. ಭಾಗ 2ರಲ್ಲಿ ಇನ್ನೂ ಭಾರತ ಮತ್ತು ಅಂತಾರಾಷ್ಟ್ರೀಯ ಪ್ರಶಸ್ತಿಗಳ ಮೇಲೆ ಪ್ರಶ್ನೆಗಳನ್ನು ತರುತ್ತೇನೆ. ಸಬ್ಸ್ಕ್ರೈಬ್ ಆಗಿ, ನಿಮಗೆ ನೇರವಾಗಿ ನೋಟಿಫಿಕೇಶನ್ ಬರುತ್ತೆ. ಹಾಗಾದರೆ ಇವಾಗ ಒಂದೊಂದು ಪ್ರಶ್ನೆಗಳನ್ನು ನೋಡುತ್ತಾ ಹೋಗೋಣ. ಮೊದಲನೇ ಪ್ರಶ್ನೆ ಏನಿದೆ, ಸಿಯೋಲ್ ಶಾಂತಿ ಪ್ರಶಸ್ತಿ ಸ್ಥಾಪಿಸಿದ ದೇಶ ಯಾವುದು ಅಂತ ಇದೆ. ಯಾವುದಪ್ಪ ಅಂದರೆ ಉತ್ತರ ದಕ್ಷಿಣ ಕೊರಿಯಾ. ಐನ್ಸ್ಟೀನ್ ಪ್ರಶಸ್ತಿ ಸ್ಥಾಪನೆಯಾದ ವರ್ಷ 1999. 2023ರ ಐನ್ಸ್ಟೀನ್ ಪ್ರಶಸ್ತಿ ವಿಜೇತರು ಗಾರೈ ROG ಅಂತ ಇದೆ. ಸ್ನೇಹಿತರೆ, ನಿಮಗೆ ಈ ಎಲ್ಲ ಪ್ರಶಸ್ತಿಗಳ PDF ಏನಾದರೂ ಬೇಕಾದರೆ ಕೆಳಗೆ ತಮ್ಮ ವಾಟ್ಸಪ್ ನಂಬರನ್ನು ಕಮೆಂಟ್ ಮೂಲಕ ಹಾಕಿ. ನಾನು ನಿಮಗೆ ನನ್ನ ಹತ್ತಿರ ಇರ್ತಕ್ಕಂಥ ನೋಟ್ಸನ್ನು PDF ರೂಪದಲ್ಲಿ ನಿಮಗೆ ಕಳಿಸಿಕೊಡುತ್ತೇನೆ.
ವಿಶ್ವ ಆಹಾರ ಪ್ರಶಸ್ತಿಯ ಸ್ಥಾಪಕರು ನಾರ್ಮನ್ ಬೋರ್ಲಾಂಗ. ಈ ನಾರ್ಮನ್ ಬೋರ್ಲಾಂಗ್ ಅವರನ್ನು ಹಸಿರು ಕ್ರಾಂತಿಯ ನೇಕಾರ, ಹರಿಕಾರ ಅಂತ ಕೂಡ ಕರೆಯಲಾಗುತ್ತದೆ. ಅಮೆರಿಕಾದಲ್ಲಿ ಹಸಿರು ಕ್ರಾಂತಿಯನ್ನು ಯಶಸ್ವಿಯಾಗಿ ಮಾಡಿದಂಥ ಕೀರ್ತಿ ನಾರ್ಮನ್ ಬೋರ್ಲಾಂಗ್ ಅವರಿಗೆ ಸಲ್ಲುತ್ತದೆ. ಸಿಯೋಲ್ ಶಾಂತಿ ಪ್ರಶಸ್ತಿಗೆ ಸಂಬಂಧಿಸಿದಂತೆ ಸರಿಯಾದ ಹೇಳಿಕೆಗಳನ್ನು ಗುರುತಿಸಿ. 1990ರಲ್ಲಿ ಸ್ಥಾಪಿಸಲಾಯಿತು. ಪ್ರತಿ 2 ವರ್ಷಗಳಿಗೊಮ್ಮೆ ನೀಡಲಾಗುತ್ತದೆ. 2022ರ ಪ್ರಶಸ್ತಿ ವಿಜೇತರು ಟೀಮ್ ಬರ್ಗರ್. ಓಕೆ ಸ್ನೇಹಿತರೆ, ನೋಡ್ರಿ, ಸಿಯೋಲ್ ಶಾಂತಿ ಪ್ರಶಸ್ತಿ 1990ರಾಗ ಸ್ಥಾಪನೆ ಮಾಡ್ತಾರೆ, ಪ್ರತಿ 2 ವರ್ಷಕ್ಕೆ ಕೊಡ್ತಾರೆ. 2023 22ರ ಪ್ರಶಸ್ತಿ ವಿಜೇತ ಟೀಮ್ ಬರ್ಗರ್. ಸೊ ಆ ಉತ್ತರ ಯಾವುದಪ್ಪ ಅಂದರೆ ಮೇಲಿನ ಎಲ್ಲವೂ ಇಲ್ಲಿ ಸರಿಯಾಗಿವೆ. ಸೊ ಹಾಗಾಗಿ ಉತ್ತರ ಡಿ ಆಪ್ಷನ್. ವಿಶ್ವ ಆಹಾರ ಪ್ರಶಸ್ತಿಯನ್ನು ನೀಡಲಾದ ವರ್ಷ 1987. ಅಮೆರಿಕದ ಆಹಾರ ಫೌಂಡೇಶನ್ ಇದನ್ನು ನೀಡುತ್ತದೆ. ಜೊತೆಗೆ ಈ ಪ್ರಶಸ್ತಿಯ ಸ್ಥಾಪಕರು ಯಾರಪ್ಪ ಅಂತಂದರೆ ನಾರ್ಮನ್ ಬೋರ್ಲಾಂಗ್ ಅವರು ಇದನ್ನು ಸ್ಥಾಪನೆ ಮಾಡಿದ್ದು. ಇಲ್ಲಿ ನೋಡಿ, ಐನ್ಸ್ಟೀನ್ ಪ್ರಶಸ್ತಿಗೆ ಸಂಬಂಧಿಸಿದ ಸರಿಯಾದ ಹೇಳಿಕೆಗಳನ್ನು ಗುರುತಿಸಿ ಅಂತ ಇದೆ. ಅಮೆರಿಕ ನೀಡುತ್ತದೆ. ಬೆಸ ಸಂಖ್ಯೆಯ ವರ್ಷದಲ್ಲಿ, ಇದೊಂದು ಸ್ಪೆಷಲ್, ಬೆಸ ಸಂಖ್ಯೆಯ ವರ್ಷದಲ್ಲಿ ಪ್ರಶಸ್ತಿ ನೀಡಲಾಗುತ್ತದೆ. ಮೊದಲು ಬಾರಿಗೆ ನೀಡಲಾಗಿದ್ದು 2003ರಲ್ಲಿ. ಸೊ ಮೇಲಿನ ಎಲ್ಲವೂ ಸರಿಯಾಗಿವೆ. ಉತ್ತರ ಡಿ ಆಪ್ಷನ್. ವಿಶ್ವ ಆಹಾರ ಪ್ರಶಸ್ತಿ 2023ರ ವಿಜೇತರು ಹೆಡಿ ಕೂನ್. ಈ ಕೆಳಗಿನವುಗಳಲ್ಲಿ ಯಾವುದು ಇಂಗ್ಲಿಷ್ ಕಾದಂಬರಿಗಳಿಗೆ ನೀಡುವ ಪ್ರಶಸ್ತಿಯಾಗಿದೆ ಅಂತ ಕೇಳುತ್ತಾರೆ. ಸ್ವಲ್ಪ ಕನ್ಫ್ಯೂಸ್ ಇದೆ. ಯಾವುದಪ್ಪ ಅಂದರೆ ಮ್ಯಾನ್ ಬೂಕರ್. ವಿಶ್ವ ಆಹಾರ ಮತ್ತು ಕೃಷಿ ಸ್ಪರ್ಧೆ ತೆಗೆದುಕೊಂಡ ಒಟ್ಟು ಭಾರತೀಯರ ಸಂಖ್ಯೆ ಎಷ್ಟು ಅಂತಿದೆ? 8 ಜನ ಇಲ್ಲಿವರೆಗೂ. 2023ರ ಮ್ಯಾನ್ ಬೂಕರ್ ಪ್ರಶಸ್ತಿ ವಿಜೇತರು ಪಾಲ್ ಲಿಂಚ್. ಮ್ಯಾನ್ ಬೂಕರ್ ಅಂತಾರಾಷ್ಟ್ರೀಯ ಪ್ರಶಸ್ತಿ ಪ್ರಾರಂಭವಾದ ವರ್ಷ 2004. ಇಂಗ್ಲಿಷ್ ಭಾಷೆಗೆ ಭಾಷಾಂತರಗೊಂಡ ಸಾಹಿತ್ಯಕ್ಕೆ ನೀಡುವ ಪ್ರಶಸ್ತಿ ಮ್ಯಾನ್ ಬೂಕರ್ ಅಂತಾರಾಷ್ಟ್ರೀಯ ಪ್ರಶಸ್ತಿ. ಇಲ್ಲಿ ನೋಡ್ರಿ, ಕನ್ಫ್ಯೂಸ್ ಇದೆ. ಮ್ಯಾನ್ ಬೂಕರ್ ಇದೆ, ಮ್ಯಾನ್ ಬೂಕರ್ ಗೋಲ್ಡನ್ ಇದೆ, ಮ್ಯಾನ್ ಬೂಕರ್ ಅಂತಾರಾಷ್ಟ್ರೀಯ ಇದೆ. ಮ್ಯಾನ್ ಬೂಕರ್ ಕಾದಂಬರಿಗಳಿಗೆ ಕೊಟ್ಟರೆ ಮ್ಯಾನ್ ಬೂಕರ್ ಅಂತಾರಾಷ್ಟ್ರೀಯ ಪ್ರಶಸ್ತಿ ಭಾಷಾಂತರಗೊಂಡ ಸಾಹಿತ್ಯಕ್ಕೆ ನೀಡಲಾಗುತ್ತದೆ, ನೆನಪಿರಲಿ. ಮ್ಯಾನ್ ಬೂಕರ್ 2023ರ ಮ್ಯಾನ್ ಬೂಕರ್ ಅಂತಾರಾಷ್ಟ್ರೀಯ ಪ್ರಶಸ್ತಿ ವಿಜೇತರು ಜಿಯೋರ್ಗಿ ಗೋಸ್ಪೋಡಿನೋ. ರಾಮನ್ ಮ್ಯಾಗ್ಸೆಸೆ ಪುರಸ್ಕೃತ ಮೊದಲ ಭಾರತೀಯ ವಿನೋಬಾ ಭಾವೆ. ಇತ್ತೀಚಿನ ಮ್ಯಾನ್ ಬೂಕರ್ ಗೋಲ್ಡನ್ ಪ್ರಶಸ್ತಿ ವಿಜೇತರು ಯಾರು ಅಂತ ಇದೆ? ಮೈಕಲ್ ಒಡಾನ್ಜಿ. ರಾಮನ್ ಮ್ಯಾಗ್ಸೆಸೆ ಪ್ರಶಸ್ತಿ ನೀಡುವ ದೇಶ ಯಾವುದು ಅಂತ ಇದೆ? ಆನ್ಸರ್ ಫಿಲಿಪೈನ್ಸ್. ರಾಮನ್ ಮ್ಯಾಗ್ಸೆಸೆ ಪ್ರಶಸ್ತಿ ಸ್ಥಾಪನೆಯಾದ ವರ್ಷ 1957ರಲ್ಲಿ ಸ್ಥಾಪನೆ ಮಾಡಲಾಯಿತು. ಮ್ಯಾನ್ ಬೂಕರ್ ಗೋಲ್ಡನ್ ಪ್ರಶಸ್ತಿ ಸ್ಥಾಪನೆಯಾದ ವರ್ಷ 2018. 2023ರ ಮ್ಯಾಗ್ಸೆಸೆ ಪ್ರಶಸ್ತಿ ವಿಜೇತರು ಯಾರು ಅಂತ ಇದೆ? ರವಿ ಕನ್ನಾನ್. ಗಣಿತಶಾಸ್ತ್ರದ ನೊಬೆಲ್ ಪ್ರಶಸ್ತಿ ಎಂದು ಯಾವುದನ್ನು ಕರೆಯುತ್ತಾರೆ? ಅಬೆಲ್ ಪ್ರಶಸ್ತಿ. ಅಬೆಲ್ ಪ್ರಶಸ್ತಿ ಸ್ಥಾಪನೆಯಾದ ವರ್ಷ 2001. ಅಬೆಲ್ ಪ್ರಶಸ್ತಿ ನೀಡುವ ದೇಶ ನಾರ್ವೆ.
ಅಬೆಲ್ ಪ್ರಶಸ್ತಿ 2023 ಅಬೆಲ್ ಪ್ರಶಸ್ತಿ ವಿಜೇತರು ಲೂಯಿಸ್ ಎ ಕ್ಯಾಪಿರಲಿ. ಅಬೆಲ್ ಪ್ರಶಸ್ತಿ ಮೊದಲು ಪಡೆದ ಭಾರತೀಯ ಯಾರು ಅಂತ ಇದೆ, SR Srinivas Vardhan. Okay, ಎಲ್ಲರಿಗೂ ಮತ್ತೊಮ್ಮೆ ನಮಸ್ಕಾರಗಳು. ನೋಡಿ ಸ್ನೇಹಿತರೆ, ಇಲ್ಲಿ ಒಂದು ಸ್ವಲ್ಪ ಸ್ಪೀಡಾಗಿ ಚರ್ಚೆ ಮಾಡೋಣ, ಅತಿ ಹೆಚ್ಚು ಕಾಲವನ್ನು ವೇಸ್ಟ್ ಮಾಡೋದು ಬೇಡ. ಇವಾಗ 25 ಪ್ರಶ್ನೆಗಳನ್ನು ಮಾತ್ರ ತಂದಿರುವೆ. ಭಾಗ 2ರಲ್ಲಿ ಸುಮಾರು ಏನಪ್ಪ ಅಂತಂದರೆ ಭಾರತ ರತ್ನ ಪ್ರಶಸ್ತಿ, ಇಂದಿರಾ ಗಾಂಧಿ ಶಾಂತಿ ಪ್ರಶಸ್ತಿ, ಆಮೇಲೆ ಏನಪ್ಪ ಅಂತಂದರೆ ರಾಷ್ಟ್ರೀಯ ಚಲನಚಿತ್ರ ಪ್ರಶಸ್ತಿ, ಆಸ್ಕರ್ ಪ್ರಶಸ್ತಿ ವಿಜೇತರು ಏನಿದೆಯಲ್ಲ, ಸುಮಾರು ಒಂದು 25ರಿಂದ 30 ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಪ್ರಶಸ್ತಿಗಳು ಬರ್ತಾವೆ. ಅದರ ಮೇಲೆ ಮುಂದಿನ ತರಗತಿಯಲ್ಲಿ ಸುಮಾರು 50 ಪ್ರಶ್ನೆಗಳೊಂದಿಗೆ ಬರ್ತೀನಿ. ಯಾರೆಲ್ಲ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಸಬ್ಸ್ಕ್ರೈಬ್ ಆಗಿರಿ, ನಮ್ಮನ್ನು ಬೆಳೆಸಿ. ಇವಾಗ ತಾನೇ ಯೂಟ್ಯೂಬ್ ಚಾನಲನ್ನು ಕೂಡ ಕ್ರಿಯೇಟ್ ಮಾಡಿದ್ದೀವಿ. ನಿಮ್ಮ ಸೇವೆಗೆ ನಾವು ಸದಾ ಸಿದ್ಧ. ನಿಮಗೆ ಯಾವ ಸಬ್ಜೆಕ್ಟ್ ಬೇಕು ಒಂದೊಂದಾಗಿ ಹಂತ ಹಂತವಾಗಿ ಮಾಡ್ತಾ ಹೋಗೋಣ. ಪ್ರಶಸ್ತಿ ಮುಗಿದ ಮೇಲೆ ಅಂತಾರಾಷ್ಟ್ರೀಯ ಸಂಘಟನೆಗಳು, ಸುಮಾರು ಸಣ್ಣ ಪುಟ್ಟ ಸಂಘಟನೆಗಳು ಕೂಡಿ ಒಂದು 40 ಅಂತಾರಾಷ್ಟ್ರೀಯ ಸಂಘಟನೆಗಳು ಬರ್ತಾವೆ. ಆ ಎಲ್ಲ ಸಂಘಟನೆಗಳ ವಿಶೇಷತೆಯನ್ನು ಮಾಡಿಕೊಡ್ತೀನಿ. ಅದು ಆದಮೇಲೆ ಕ್ರೀಡಾ ಕ್ಷೇತ್ರವನ್ನು ಮಾಡಿಕೊಳ್ಳೋಣ. ಒಟ್ಟಿನಲ್ಲಿ ನಿಮಗೆ GK ಮುಂಬರ್ತಕ್ಕಂಥ SSGD ಆಗಿರ್ಬೋದು, RRB ಆಗಿರ್ಬೋದು, ಪೊಲೀಸ್ PSI ಯಾವ ಬೇಕಾದಿರಲಿ, ಆ ಯಾವುದೇ ಒಂದು ಪ್ರಶಸ್ತಿಯಲ್ಲಿ ಪ್ರಚಲಿತ ಘಟನೆಗಳಿಗೆ ಸಂಬಂಧಿಸಿದಂತೆ ಅದರ ಲಿಂಕ್ ಒಂದಿಗೆ ಏನಪ್ಪ ಅಂದ್ರೆ ಪ್ರಶ್ನೆಯನ್ನು ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ತರಗತಿಯಲ್ಲಿ ಇನ್ನೂ ಹೆಚ್ಚಿಗೆ ಪ್ರಶಸ್ತಿ, ಅದರ ಜೊತೆಗೆ 2023ರಲ್ಲಿ ಯಾರು ತೆಗೆದುಕೊಂಡಿದ್ದಾರೋ ಎಲ್ಲ ಪ್ರಶಸ್ತಿ ವಿಜೇತರ ಲಿಸ್ಟೊಂದಿಗೆ ಬರ್ತೀನಿ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನು ಮುಗಿಸೋಣ. ಎಲ್ಲರಿಗೂ ನಮಸ್ಕಾರ. ಇನ್ಯಾರು ನಮ್ಮ ಚಾನಲ್ಗೆ ಜಾಯ್ನ್ ಆಗಿಲ್ವೋ ಎಲ್ಲರೂ ಜಾಯ್ನ್ ಆಗಿ ನಮಗೆ ಪ್ರೋತ್ಸಾಹಿಸಿ, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮುಖಾಂತರ ಹೇಳಿ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನು ಮುಗಿಸೋಣ. ಎಲ್ಲರಿಗೂ ನಮಸ್ಕಾರ.